ನೋಡಿ, ಗಣೇಶನ ದೇವಸ್ಥಾನ. ಗಣೇಶನ ದೇವಸ್ಥಾನ ಮುಂದೆಗಡೆ ಒಂದು ಅದ್ಭುತವಾದ ಕಲ್ಯಾಣಿ ಐತಿ. ಬರ್ರಿ ನೋಡೋಣ, ನಿಮಗೆ ತೋರಿಸ್ತೀನಿ. ಇಲ್ಲಿ ಈ ದೇವ್ರುಗಳು ಹಳೇ ದೇವಸ್ಥಾನ ಇದು, ಚೆನ್ನಾಗಿದೆ, ಭಾರಿ ಚೆನ್ನಾಗಿದೆ. ಚಿಕ್ಕದಾದ್ರೂ ಹಳೇ ಕಾಲದ ದೇವಸ್ಥಾನ ಇದು, ಭಾರಿ ಸಖತ್ತಾಗಿದೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ ಎಸ್ ಕೆ ಹರಿಸಮುದ್ರ. ಯಾರೆಲ್ಲ ನೋಡ್ತಾಯಿದ್ದೀರಾ, ಹೊಸ್ದಾಗಿ ಯಾರೆಲ್ಲ ನೋಡ್ತಾಯಿದ್ದೀರಾ, ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಬನ್ನಿ. ಈ ಒಂದು ಅದ್ಭುತವಾದ ಜಾಗ, ಇಲ್ಲಿ ಗಣೇಶ ಇದೆ, ಹಳೇ ಕಾಲದ ಒಂದು ವಿಗ್ರಹ ಇದೆ ಗಣೇಶ, ಹಾಗೆ ನವಗ್ರಹಗಳು ಇದೆ. ಬನ್ನಿ, ಈ ನವಗ್ರಹಗಳ ಮುಂದೆ ಒಂದು ದೊಡ್ಡದಾದ ಒಂದು ಕಲ್ಯಾಣಿ ಇದೆ. ಈ ಕಲ್ಯಾಣಿಯಲ್ಲಿ ಭೀಮನ ಅಮಾವಾಸ್ಯೆ ಎಂದು ಇಲ್ಲಿ ಪಿತ್ರ ಪಿಂಡವನ್ನು ಬಿಡುತ್ತಾರಂತೆ. ಬನ್ನಿ, ಈ ಒಂದು ಈ ಜಾಗದ ಅದ್ಭುತವಾದ ಪಿತ್ರಪಿಂಡ ಬಿಡುವಂತಹ ಜಾಗವನ್ನು ನಿಮಗೆ ತೋರಿಸುತ್ತೇನೆ. ಈ ಕಲ್ಯಾಣಿಯಲ್ಲಿ ಇದು ಇರುವುದು ತಮಿಳುನಾಡಿನ ಹೊಸೂರಿನಲ್ಲಿರುದೆ ಇದೆ. ಇದು ಕರ್ನಾಟಕ ಬಾರ್ಡ್ರ್ ಹೊಸೂರಿನಲ್ಲಿದೆ. ಹೊಸೂರಿನಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ಹೋದರೆ ಈ ಅದ್ಭುತವಾದ ಕಲ್ಯಾಣಿಯಲ್ಲಿ ಈ ಆಚರಣೆಯನ್ನು ಮಾಡ್ತಾರಂತೆ ತಮಿಳುನಾಡಲ್ಲಿ. ಬನ್ನಿ, ಇದನ್ನೆಲ್ಲ ನೋಡೋಣ, ಹಾಗೆ ನಿಮಗೆ ತೋರಿಸ್ತೀನಿ ಬನ್ನಿ ಹೇಗಿದೆ ಎಂಬುದನ್ನು.
ಸೂಪರಾಗಿದೆ.
ಮೆಟ್ಲು ಮೇಲೆ ಹೈಟ್.
ಹಾಂ
ಮೆಟ್ಲು.
ಹಾಂ ಚೆನ್ನಾಗಿದೆ ಒಳ್ಳೆ ಕಲ್ಯಾಣಿ. ಈ ಕಡೆ ಹೋಗ್ಬೇಕು, ಕಲ್ಯಾಣಿ ಸಖತ್ತಾಗಿದೆ. ಸೆಲ್ಫಿ ಸೆಲ್ಫಿ ಸೆಲ್ಫಿ. ನೋಡಿ, ಇವತ್ತು ಭೀಮ್ ಅಮಾವಾಸ್ಯೆ ಇವತ್ತು ಬಂದಿದ್ದು ಈ ಹೊಸೂರಿಗೆ. ಇವ್ರು ನಮ್ಮ friend D N C Kannada vlogs ಅವರು ಅವರು ನಾವು ಬಂದಿದ್ದು. ಭಾರಿ ಚೆನ್ನಾಗಿದೆ. ನಾವು ನಿಮಗೋಸ್ಕರ ಎಲ್ಲ ವೀಡಿಯೋ ಎಲ್ಲ ಮಾಡ್ತಾಯಿದ್ದೀವಿ. ನಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಈ ಒಂದು ಅದ್ಭುತವಾದ ಕಲ್ಯಾಣಿ ನಿಮಗೋಸ್ಕರ ತೋರಿಸ್ತಾ ಇದ್ದೀವಿ. ಇಲ್ಲೆಲ್ಲ ಬನ್ನಿ, ಪ್ರವಾಸ ಬನ್ನಿ, ಚೆನ್ನಾಗಿದೆ. ಅಲ್ಲಿ ನೋಡ್ಕೊಂಡು ಹೋಗೋಣ ಬನ್ನಿ. ಅವರಪ್ಪ ಇಲ್ಲ ನಮಗೇನು ಹ್ಞೂ ಏನೋ ಸಖತ್ತ ಮಾಡ್ತಾ ಇದಾರೆ ಇಲ್ಲಿ.
ಬಿಲ್ಪತ್ರೆ ಗಿಡ ಅಲ್ಲಿ.
ಪಿಂಡ ಪಿಂಡ ಬಿಡೋದಿಲ್ಲ. ತಮಿಳ್ನಾಡಲ್ಲಿ ಏನೋ ಒಂದು ಶಾಸ್ತ್ರ ಇದು, ಭೀಮನ ಅಮಾವಾಸ್ಯೆಯಲ್ಲಿ ಪಿತೃ ಬಿಡ್ತಾರೆ, ಪಿತೃಪಿಂಡ ಅಂತಲೇ ಬಿಡ್ತಾರೆ ಮೋಸ್ಟ್ಲಿ. ಇಲ್ಲೆಲ್ಲ ಚೆನ್ನಾಗಿರುತ್ತೆ ಎಲ್ಲ, ಇಲ್ಲೆಲ್ಲ ಮಾಡ್ತಾರೆ. ಒಂದು ಕಲ್ಯಾಣಿದು, ಕಲ್ಯಾಣಿ ಅಂತ ಪಿತೃಪಿಂಡ ಅಂತ ಬಿಡ್ತಾರೆ ಅನ್ಸುತ್ತೆ ಇಲ್ಲೆಲ್ಲ. ಚೆನ್ನಾಗಿ ಮಾಡ್ತಾರೆ ಅನ್ಸುತ್ತೆ ಅದ. ಭಾರಿ ಚೆನ್ನಾಗಿದೆ ಇಲ್ಲೆಲ್ಲ.
ಹಾಂ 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 ಹೇಳಿ ಹೇಳಿ.
ಆಷಾಢ ಸರಿನಾ? ಆಡಿ ಬೇಕಂದ್ರೆ ಹಾಕೊಳ್ರಿ.
ಹಾಂ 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 ಹಾಂ
ಆಕ್ಚುಲಾಗಿ ಏನಂದ್ರೆ ಆಷಾಢ, ತಮಿಳ್ ಆಷಾಢ, ಕನ್ನಡ ಆಷಾಢ, ತೆಲುಗು ಆಷಾಢ ಐತೆ. ಇದು ತಮಿಳ್ ಆಷಾಢ ಮುಂದೆ ಐತೆ.
ಹಾಂ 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 ಹಾಂ
ತಮಿಳ್ ಆಷಾಢ ಮೂರನೇ ವಾರ. ಈ ಮೂರನೇ ವಾರದಲ್ಲಿ ಪಿತೃಗಳು, ತಾಯಿ ತಂದೆ, ಮನೆಯಲ್ಲಿ ಯಾರೋ ಸ್ವಂತ ಬಂದ ಅಣ್ಣ ತಮ್ಮಂದರು ಇವರೆಲ್ಲ ಇರೋರಲ್ಲ, ಅವರೆಲ್ಲ ಏನೋ ತೀರೋಗಿದ್ರೆ ಈ ತಿಂಗಳಲ್ಲಿ ಈ ಅಮಾವಾಸ್ಯೆನಲ್ಲಿ ಅವ್ರ ಮೇಲೆ ಆತ್ಮಗಳು ಬರುತ್ತೆ ಅನ್ನೋದು ಐತಿಕ ಐತೆ.
ಹಾಂ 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 ಹಾಂ
ಅದಕ್ಕೆ ಇವಾಗ ಅವರು ಹುಟ್ರಾರು ಇರುವನಾರು ಸ್ವಂತ ಬಂದ ಅವರು ರಕ್ತ ಸಂಬಂಧಪಟ್ಟರು ಮುಖ್ಯವಾದವ್ರು ಯಾರಿದ್ದಾರೋ ಅವ್ರು ಬಂದು ಇವ್ರಿಗೆ ಬಂದು ಪಿಂಡ ಬಿಡಬೇಕು, ಪಿಂಡ ಬಿಡಬೇಕು.
ಹಾಂ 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 ಪಿಂಡ ಪಿಂಡ ಹಾಂ ಹಾಂ
ಹಾಂ, ಅದ್ಯಾವುದು ತೀರೋಗಿ ಒಂದು ತಿಂಗಳು ಎರಡು ತಿಂಗಳು ಇರೋರು ಅವರು ಸುಮಾರು ಮಾಡ್ಬಿಡ್ತಾರೆ.
ಹಾಂ ಹಾಂ ಹಾಂ
ನಾದಲ್ಲಿ ಇವರು ಪಿತೃಗಳು ಬಂದು ತೀರೋಗಿರೋರು ಬಂದು ಆತ್ಮ ಬರುತ್ತೆ.
ಹಾಂ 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 ಹಾಂ
ಆ ದಿನಗಳಲ್ಲಿ ಇದನ್ನು ಪಿಂಡ ಪಿಂಡ ಮಾಡಿ ನಾವು ಪುರೋಹಿತರುಗಳಿಗೆ ದೇವತೆ ದೇವರ ಮಂತ್ರಗಳು ಹೇಳಿ ಸಾವಿರ ಸಾವಿರ ಮಂತ್ರಗಳು ಹೇಳಿ ಪೂಜೆ ಮಾಡಿ ಬಿಟ್ಟರೆ ಆತ್ಮ ಶಾಂತಿ ಆಗುತ್ತೆ.
ಹಾಂ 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 ಹಾಂ
ಆವಾಗ ನಮಗೆ ಬಂದು ಒಳ್ಳೇದು ನಡೀತೈತೆ ಅನ್ನೋ ಒಂದು ಶಾಸ್ತ್ರ ಐತೆ.
ಹಾಂ ಹಾಂ
ಅದಕ್ಕೆ ಈ ದಿನದಲ್ಲಿ ಇವತ್ತು ಬಂದು ಪಿತೃಗಳಿಗೆ ಪಿಂಡ ಬಿಡೋದಕ್ಕೆ ಎಲ್ಲ ಬರೋದು.
ಹಾಂ ಹಾಂ ಹಾಂ
ತೀರೋಗಿರೋರಿಗೆ ದಾನ ಧರ್ಮ ಮಾಡೋದು, ಬಟ್ಟೆ ಬರೆ ಕೊಡೋದು, ಅವ್ರಿಗೆ ಅನ್ನ ಹಂಪಲು ಏನನ್ನು ತಿಂತಾ ಇದ್ರು ಅವರೆಲ್ಲ ಅದಕ್ಕೆ ದಾನ ಕೊಡ್ತಾರೆ.
ಹಾಂ ಹಾಂ
ಇದು ಬಂದು ಗಣೇಶ, ಗಣೇಶನ ಮೇಲೆ ನಾಗರಾವು.
ಗಣೇಶನ ಮೇಲೆ ನಾಗರಾವ್.
ಇಲ್ಲಿ ಗಣೇಶ ಇದು ಆ ಗಣೇಶ ಕೇತು ದೋಷ ನಿವೃತ್ತಿ ಆಗುತ್ತೆ.
ಇದು ಗಣೇಶ. ಹಾಂ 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 ಹಾಂ
ಈ ಕೊಳದಲ್ಲಿ ಸ್ನಾನ ಮಾಡ್ಬಿಟ್ಟು ಇದು ಆದಿ ಭದ್ರಕಾಶಿ ವಿಶ್ವನಾಥ
ಕೇತು ದೋಷ ನಿವಾರಣೆ ಆಗುತ್ತಂತೆ. ಇದು ಗಣೇಶ, ಗಣೇಶನ ಮೇಲ್ಗಡೆ ನಾಗರಾವ್ ಇದೆ. ಇದು ಕೇತು ದೋಷ ನಿವಾರಣೆ ಆಗುತ್ತಂತೆ.
ನಲ್ವತ್ತು ದಿವಸ ಈ ಸ್ನಾನ ಮಾಡಿ
ನಲವತ್ತು ದಿವಸ ಈ ಕಲ್ಯಾಣಿಯಲ್ಲಿ ಸ್ನಾನ ಮಾಡ್ಬೇಕಂತೆ.
ಸ್ನಾನ ಬಂದು ಇಲ್ಲಿ ಬಂದು ದೇವ್ರ
ಗಣೇಶನ ಹತ್ರ ನಮಸ್ಕಾರ ಮಾಡ್ಕೊಂಡು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ಬೇಕಂತೆ ಇಲ್ಲೆಲ್ಲ.
ಹಂಗೆ ಬಂದ್ರೆ
ಹಾಂ ಹಾಂ
ಲೈಟ್ ಆಯ್ತಾ?
ಹಾಂ ಹಾಂ
ಹಾಂ, ಲೈಟ್ ಹಾಕಿ.
ಹೇಳಿ.
ಒಂದು ಎರಡು ಮೂರು ನಾಲ್ಕು ಐದು ಆರು ಮುಖ ಕಾರ್ತಿಕೇಯ ಷಣ್ಮುಖ ಅಂತಾರೆ.
ಹಾಂ
ಇಲ್ಲಿ ನೋಡ್ರಿ ಐದು ಮುಖ ಐತೆ.
ಹಾಂ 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 ಬ್ಯಾಕ್ ಸೈಡಾ?
ಇನ್ನೊಂದು ಮುಖ ಎಲ್ಲೈತೆ ಅಂದ್ರೆ ಬ್ಯಾಕ್ ಸೈಡ್ ಐತೆ. ಇನ್ನು ಮುಂದೆ ಹೋಗ್ರಿ, ಆ ಮಿರರ್ ಎಲ್ಲಿ ನೋಡ್ರಿ, ಮಿರರ್ ಮಿರರ್ ತೋರಿಸ್ರಿ,
ಬ್ಯಾಕ್ ಸೈಡು ಹ್ಞೂ ಬ್ಯಾಕ್ ಸೈಡ್ ಆಗೈತಿ.
ಕಾಣಿಸುತ್ತಾ?
ಹಾಂ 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 ಕಾಣಿಸುತ್ತೆ ಕಾಣಿಸುತ್ತೆ.
ಕಾಣಿಸುತ್ತಾ?
ಓಕೆ.
ಇದು ಬಂದು ಕರ್ನಾಟಕದಲ್ಲಿ ಎಲ್ಲ ಕುಕ್ಕೆನಲ್ಲೋ ಎಲ್ಲೋ ಒಂದು ಜಾಗದಲ್ಲಿ ಐತೆ. ನರಸಿಂಹಮೂರ್ತಿ ಮುರುಘರದ್ದು ಏನೋ ಒಂದು ಐತೆ, ಷಣ್ಮುಖದದ್ದು, ಕರೆಕ್ಟಾಗಿ ಗೊತ್ತಿಲ್ಲ, ಅಲ್ಲೈತೆ.
ಹಾಂ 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 ಹಾಂ
ಇದು ವಿಶೇಷ. ಇವ್ರು ಬಂದು ಷಣ್ಮುಖ ಬಂದು ನವಿಲ್ ಮೇಲೆ ಕೂತಿರೋದು, ಒಳ್ಳೆ ದೈವಾನೇ.
ಹಾಂ ಹಾಂ ಹಾಂ
ಇವರು ಬಂದು ಕುತ್ಕೊಂಡು ಆಶೀರ್ವಾದ ಮಾಡೋ ಇದರಲ್ಲಿದ್ದಾರೆ, ಅಲಂಕಾರದಲ್ಲಿದ್ದಾರೆ.
ಹಾಂ ಹ್ಞೂ ಹ್ಞೂ
ಒಂದೊಂದು ಜಾಗದಲ್ಲಿ ಕಾರ್ತಿಕ ನಿಂತಿರ್ತಾರೆ, ಒಂದೊಂದು ಜಾಗದಲ್ಲಿ ಕೂತಿರ್ತಾರೆ, ಒಂದು ಸಿಂಗಲ್ ಆಗಿರ್ತಾರೆ.
ಹಾಂ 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 ಹಾಂ
ಇದರಲ್ಲಿ ಬಂದು ಕೂತಿರ್ತಾರೆ, ಆಶೀರ್ವಾದ ಮಾಡೋ ಇದರಲ್ಲಿದ್ದಾರೆ.
ಹಾಂ ಹಾಂ.
ಯಮನ ವಿಶಾಲಾಕ್ಷಿ ಅಮ್ಮನ.
ಹಾಂ
ಎಲ್ಲಿ ನೋಡ್ರಿ,
ಹಾಂ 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 ಗಣೇಶ.
ಕೈಯಲ್ಲಿ ಶಿವಲಿಂಗ, ಇದರಲ್ಲಿ ಗಣೇಶ. ಹ್ಞೂ ಇಲ್ಲಿ ನೋಡ್ರಿ, ಕೈಯಲ್ಲಿ ಗಣೇಶ, ಈ ಶಿವಲಿಂಗ.
ಹಾಂ, ಗಣೇಶ ಕರೆಕ್ಟ್. ಹಾಂ, ಗಣೇಶ, ಶಿವಲಿಂಗ, ಕಮಂಡಲ ಹಿಡಿದುಕೊಂಡಿರುತ್ತ.
ಈ ಒಂದು ಕೈಯಲ್ಲಿ ಕಮಂಡಲ ಇರುತ್ತೆ.
ಈ ದೇವ್ರ ಹೆಸರೇನು?
ಹೌದು ಹೌದು, ವಿಶಾಲಾಕ್ಷಿ ಅಮ್ಮನ್.
ವಿಶಾಲಾಕ್ಷಮ್ಮ.
ಹಾಂ ಹಾಂ ಹಾಂ.
ವಿಶಾಲಾಕ್ಷಮ್ಮ.
ಹಾಂ ಹಾಂ
ಇದರಲ್ಲಿ ಜಪ ಮಾಡೋದಕ್ಕೆ ರುದ್ರಾಕ್ಷಿ
ಹ್ಮ್.
ಜ
ಹಾ,
ಮಣಿ ಇರುತ್ತೆ.
ರುದ್ರಾಕ್ಷಿಮಣಿ.
ಹಾಂ.
ರುದ್ರಾಕ್ಷಿ.
ಹ್ಞೂ,
ಹಾ.
ಓಕೆ. ಈ ಕಡೆ ಭೈರ ಕಾಲಭೈರವ ಮೂರ್ತಿ.
ಇವರು ಭೈರವ ಮೂರ್ತಿ, ಕಾಲಭೈರವ. ಹೌದು.
ಕಾಲಭೈರವ.
ಹಾಂ
ಹಾಂ ಹಾಂ ಹಾಂ ಹಾಂ.
ಇದು ನೋಡಿ, ಇದು ಕಾಲಭೈರವ ಮೂರ್ತಿ.
ಹಾಂ ಹೇಳಿ.
ಕಾಲಭೈರವರು ಇವರು ಬಂದು ಕಾಯಿಲೆ ಇರೋರು ಅವ್ರು ಬಂದು ಪೂಜೆ ಮಾಡ್ಕೊಳ್ತಾರೆ, ದೀಪಗಳಿರ್ತಾರೆ.
ಹಾಂ ಹಾಂ ಹಾಂ
ಭಾನುವಾರ ರಾಹುಕಾಲದಲ್ಲಿ ಬಂದು ಈ ಕುಂಬಳಕಾಯಲ್ಲಿ ಪೂಜೆ ಹಾಕ್ತಾರೆ, ನಿಂಬೆಹಣ್ಣು ಹಾರ ಹಾಕ್ತದು.
ಹಾಂ ಹಾಂ
ಹ್ಮ್
ಹಾಂ ಹಾಂ
ಈ ಥರ ವಿಶೇಷ ಪೂಜೆಗಳೆಲ್ಲ ಮಾಡಿದ್ರೆ
ಹ್ಮ್
ಹ್ಞೂ
ಕಾಯಿಲೆಗಳೆಲ್ಲ ನಿವೃತ್ತಿ ಆಗುತ್ತೆ, ಕಷ್ಟ
ಹ್ಮ್
ಹಾಂ ಹಾಂ
ಸಾಲಗಳಿಗೂ
ಹ್ಮ್.
ಹಾಂ
ಈ ಥರದ್ದೆಲ್ಲ ನಿವೃತ್ತಿ ಆಗುತ್ತೆ.
ಹಾ.
ಬಿಡಬೇಕು, ಹೊಳೆ ಇಲ್ಲ ನಮ್ಮಲ್ಲಿ.
ಹಾ, ಕರೆಕ್ಟ್, ನಾವ್ ಅದೇ ಅನ್ಕೊಂಬಂದ್ವಿ. ಹ್ಮ್. ಚಂದ ಐತಿ.
ಹಾಂ, ಒಂದೇ ಸಲ ಒಂದ್ಸಲ ಹಾಕ್ಬಿಡೋಣ ಎಲ್ಲದಕ್ಕೂ.
ಹಾಕ್ಬಿಡು. ಹಾ, ಇಬ್ರು.
ನೋಡಿ, ಕಲ್ಯಾಣಿ ಮುಂದೆ ಅಶ್ವತ್ಥ ಕಟ್ಟೆ ಇದೆ. ಇಲ್ಲಿ ನಾಗರ ಹಲವಾರು ನಾಗ ದೇವತೆಗಳನ್ನು ಕಡಿದು ನಿಲ್ಲಿಸಿದ್ದಾರೆ ಅಶ್ವತ್ಥ ಕಟ್ಟೆಯಲ್ಲಿ. ನೋಡಿ ಕಲ್ಯಾಣಿ, ಇಲ್ಲಿ ಅಕ್ಕಪಕ್ಕ ದೇವಸ್ಥಾನ ಸುತ್ತಲೂ ದೇವರುಗಳಿವೆ. ನೋಡಿ, ಇದು ತ್ರಿಶೂಲ ಎಷ್ಟು ಅದ್ಭುತವಾಗಿದೆ. ಈ ಕಲ್ಯಾಣಿ ಮುಂದೆ ನಿಂತ್ಕೊಂಡು ನೋಡಿದರೆ ಅದ್ಭುತವಾದ ಒಂದು ಬೆಟ್ಟದ ಮೇಲೆ ತಪ್ಪಲಿ ಮೇಲೆ ಒಂದು ಅದ್ಭುತವಾದ ದೇವಸ್ಥಾನವಿದೆ. ಇಲ್ಲಿ ಅಕ್ಕಪಕ್ಕ ಸುಮಾರು ದೇವರುಗಳಿವೆ. ಬನ್ನಿ, ಎಲ್ಲವೂ ನೋಡೋಣ. ನಿಮಗೆ ಈ ಕಲ್ಯಾಣಿಯ ಸುತ್ತಲೂ ನಿಮಗೆ ತೋರಿಸ್ತೀನಿ, ಬನ್ನಿ. ನಮಗೆ ಗೊತ್ತಿರಲಿಲ್ಲ, ಇಲ್ಲಿ ದೇವಸ್ಥಾನದ ಮೇಲ್ಗಡೆ ಒಂದು ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಕಾಣ್ತು, ಇಲ್ಲಿ ಕಲ್ಯಾಣಿ ಕಾಣ್ತು. ಹಾಗಾಗಿ ಈ ಕಲ್ಯಾಣಿ ಹತ್ರ ಬರೋಣ ಅಂತ ಬಂದು ಇಲ್ಲಿ ನೋಡಿದರೆ ಭೀಮ್ ಅಮಾವಾಸ್ಯೆ ದಿನ ಪಿತೃಪಿಂಡ ಅಂತ ಇಲ್ಲಿ ತಮಿಳ್ನಾಡಲ್ಲಿ ಈ ಥರ ಮಾಡ್ತಾರಂತೆ. ಇಲ್ಲಿ ಆಷಾಢ ಅಂತೆ ಅವರಿಗೆ. ಇದೆಲ್ಲ ನಿಮಗೆ ಮಾಹಿತಿ ತಿಳಿಸಿದ್ದೇನೆ. ನನ್ನ ಚಾನಲ್ಲು ಎಸ್ ಕೆ ಹರಿಸಮುದ್ರ. ಯಾರೆಲ್ಲ ನೋಡ್ತಾ ಇರೋ ಹೊಸ್ದಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಜೈ ಭುವನೇಶ್ವರಿ. ಮತ್ತೆ ಬನ್ನೋಣಿ.